ನಮ್ಮ ಹೆಸರು ಜ್ಯೋತಿ ಅಂತ.
ನಿನ್ನೆ ಗಾಳಿ ಬಂತು.
ನಿನ್ನೆ ಗಾಳಿ ಮಳೆ ಧೂಳ ಬಂತು, ಎಲ್ಲ ತಗಡೆಲ್ಲ ಹಾರೋಗಿದಾವು. ಬಡವ್ರಿಗೇನು ಭಾರಿ ಅನ್ಯಾಯ ಆಗಿದೆ. ಗುದ್ಲಿ ಪೂಜೆ ಮಾಡೋಗಿದ್ರು ಶಾಮ್ ಶಾಮನೂರು ಶಿವಶಂಕರಪ್ಪ ಅಜ್ಜವರು. ಹಾಂ, ಏ ಬಂದು ಬಡವ್ರು ಹೆಂಗಿದಾರೆ ಹೆಂಗಿಲ್ಲ ನೋಡಿಲ್ಲ ಇಲ್ಲಿ. ಹಾಂ, ಮೇಲಿನ ಅಧಿಕಾರಿಗಳು ಬರೋದು ಬೇಡ, ಇಲ್ಲಿ ಅಕ್ಕಪಕ್ಕ ಮನೆಗಳು ನೋಡಿರಿ. ಹಾಂ, ಅವ್ರದ್ದು ತಗಡೆಲ್ಲ ಹಾರೋಗಿದ್ದಾವು, ಸಣ್ಣ ಸಣ್ಣ ಮಕ್ಳು ಇರೋದು, ಇಲ್ಲಿ ಹೆಂಗೆ ವಾಸ ಮಾಡಬೇಕು? ವಯಸ್ಸಾದವ್ರು ಇದ್ದಾರೆ ಇಲ್ಲೆಲ್ಲ, heart patient, sugar, B P. ಹಾಂ, ನಮಗೆ ಆ ಬಡವ್ರಿಗೆ ನ್ಯಾಯನೇ ಇಲ್ವಾ ಇಲ್ಲಿ? ಅಷ್ಟು ಕೀಳು ಮಟ್ಟಿಗೆ ಇದ್ದೀವಿ ನಾವು. ಓಟಿಗೆ ಮಾತ್ರ ಎಲ್ಲರೂ ಬರ್ತಾರೆ. ಈ ಮಾತು ಹೇಳಿ ಬೇಜಾರಾಗುತ್ತೆ ಜನಗಳಿಗೆ. ಹಾಂ, ನಮಗೆ ಒಂದು ಸ್ವಲ್ಪ ಸಹಾಯ ನೋಡಿರಿ. ಗುದ್ಲಿ ಪೂಜೆ ಮಾಡಿ ಹೋಗಿದ್ದಾರೆ, ಎಲ್ಲದು ಮಾಡ್ಯಾರ. ಏನಾರ ಒಂದು ಚರಂಡಿ, ಒಂದು ರೋಡ್ ವ್ಯವಸ್ಥೆ ಐತೆ? ಹಾಂ, ರೋಡ್ ವ್ಯವಸ್ಥೆ ಐತೆ ಇಲ್ಲಿ? ಹೆಂಗೆ ವಾಸ ಮಾಡೋಕು? ಹಾಂ, ಇಲ್ಲಿ ಅಧಿಕಾರಿಗಳು ಬಂದು ಏನಾಗಿದೆ ಏನಿಲ್ಲ, ಬಡ ಬಗ್ಗರಿಗೆ ಬಂದು ಇಲ್ಲಿ ಮನೆಯಲ್ಲಿ ಎಷ್ಟು ಮಂದಿ ಸೀಟ್ ಬಿದ್ದಾವು ನೋಡಬೇಕು. ಹಾಂ, ವಯಸ್ಸಾದವ್ರು ಇದ್ದಾರೆ, ಮಕ್ಕಳು ಮರಿ ಇದ್ದಾವು. ನಮ್ಮ ವ್ಯವಸ್ಥೆ ಬಂದು ಅಧಿಕಾರಿಗಳು ನೋಡಬೇಕಂತ ವಿನಂತಿ ಮಾಡಿಕೊಳ್ಳುತ್ತೇನೆ ನಾನು ಹೊಸ ಹೆಗಡೆ ನಗರದಿಂದ.
कहाँ देखो सीटा करने का एक जगह मिले नहीं हमना। हाँ, हमें कहाँ जाको रहना, क्यों रहना, ज़िंदगी कैसा करना है। यहाँ वहाँ देखे तो चालीस साल से भी हमें हौच भुगतले का है, वहाँ भी कोसा भी ढंग का काम हुआ नहीं। अब यहाँ भी लगा को जंगल में डाली हम ना। अब ये छोटे छोटे बच्चों को हमें क्या करना, बच्चे देखे तो रात का रात सरी नींद कर रहे नहीं, ना बड़े नींद कर रहे ना बच्चे नींद कर रहे। बुजुर्ग आदमी भी है, वैसा को लेकर हमें रात भी रात क्या जंगल में जाको बसे रहो ना।
कहाँ बसे रहा होना, छत को तुम्हें सीटान दिए, छः छः सीटान दिए, वो भी हवे को उड़ले चले गए। अब बचे ज़मीन, ज़मीन में क्या सोने आता बारिश में हवे में। देखो यहाँ तुम्हें एकले तो भी बड़े करने वाले हमारे Davangere के एकले तो भी जिम्मेदार आदमी, तुम्हें जिम्मेदारी है सो तुम्हारी यहाँ हमारी एरिया से कौन जमको है कि उन जिम्मेदारी से आगो जरा मेहरबानी से जरा आगो देखो हमारे एरिया की हालत कैसी हुई कर बोल को। तुम्हें एकले भी ना पूछने वाले ना करने वाले है। ये एरिया को ये भी रहीम साहब साहब को भी संबंध है। आगो ना रात को क्या किधर कर बोल को नहीं क्या एकले भी पूछे नहीं। अब हमें किसे कर को जाको पूछना, अब एरिया के काउंसलर ही चाको हमना नहीं पूछे के बाद हमें किसका नहीं जाना। हाँ देखो यहाँ रात को चार जने के जाना जाने का था, छोटे छोटे मासूम बच्चे डिलीवरी हुई सो भाई को घर के अंदर है, अचानक सीट आगो कांग ऊपर पड़ गई तो तो।
ಸರ್, ಇಲ್ಲಿ ನಿನ್ನೆ ಮಳೆ ಗಾಳಿ ಭಾಳ ಜೋರಿತ್ತು ಸರ್.
ಗುಡುಗು ಮಿಂಚು ಮಿಂಚು
ಇಲ್ಲಿ ಗುಡುಗು ಮಿಂಚು ಭಾಳ ಇತ್ತು ಸರ್. ಎಲ್ಲ ತಾಡ್ಪಾಲ್ ಹರಿದು ನೀರೆಲ್ಲ ಮನೆ ಒಳಗೆ ಸರ್. ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿರೋದು ನಮ್ಮದು ಹಾವು ಮತ್ತು ನಾನು ನಿನ್ನೆನೇ ಹ್ಞೂ ನಿನ್ನೆ ಎರಡು ದಿವಸನೇ ಎರಡು ಹಾವು ಸಾಯಿಸ್ಬಿಟ್ಟೀವಿ ನಾವು.
ಹಾವು ಚೇಳು ಬಿ
ಇಲ್ಲಿ ಸಣ್ಣ ಸಣ್ಣ ಮಕ್ಳು ಇರೋದು, ಯಾರು ಸಂಬಂಧಪಟ್ಟವ್ರು ಯಾರು ಬರಾಕ್ ಬಂದು ರೋಡಿಂದು ಏನು ಮಾಡಾಕತ್ತಿಲ್ಲ ಸರ್. ನಮಗೆ ಕಷ್ಟ ಭಾಳ ಆಗುತ್ತೆ. ನೋಡಿರಿ ಇಲ್ಲಿ ಎಷ್ಟು ನೀರು ನೆಲ ಎಲ್ಲ ಇದಾಗ್ಬಿಟ್ಟೈತಿ.
ಹೌದು.
ನಾವು ಎಲ್ಲಿ ಮಕ್ಕಬೇಕು, ಎಲ್ಲಿ ಊಟ ಮಾಡ್ಬೇಕು ಸರ್ ನಾವು?
ಗಂಗಮ್ಮ ರೀ.
ನಿನ್ನೆ ಗಾಳಿ ಮಳೆ ಬಂತು, ಯಾವ ಥರ ಇದೆಯಾ?
ಮಳೆ ಗಾಳಿ ಬಂದು ನೀರು ಹೊಕ್ಕೊಂದ್ರಿ, ತಗಡು ಹಾರಿ ಎಲ್ಲ ಮಕ್ಕಳು ಮರಿ ಎಲ್ಲ ಅಳ್ಕೋತ ರೋಡ್ಗೆ ಕುತ್ಕೊಂಡಿದ್ದೇವೆ ರೀ ನಾವು. ಒಳಗಂತ ಹೋಗಂತ ಈ ಜಾಗನೇ ಇದ್ದಿದ್ದಿಲ್ಲ. ನೀರು ಎಲ್ಲ ಮಳೆಯಾಗ ಕುತ್ಕೊಂಡಿದ್ದೇವೆ ನೋಡಿರಿ. ನೀರೆಲ್ಲ ಹೊಕ್ಕೊಂಡು ತಗಡೆಲ್ಲ ಹಾರಿ ಯಾರಿಗೆ ಕೈಗೆ ಸಿಕ್ಕಿಲ್ಲ, ಅವು ಹಂಗೆ ಹೋಗಿದಾವೆ. ಎಲ್ಲರೂ ಭಾಳ ಕಷ್ಟದಾಗ ಅದ ನೋಡಿರಿ, ಏನು ಮಾಡೋಕ್ಕಾಗ್ತದೆ. ಸ್ಟೇಷನ್ ಬರೋಕೆ ರೋಡ್ ಇಲ್ಲ ರೀ. ಬರೋಕೆ ಗುದ್ಲಿ ಹಾಕಿ ಹೋದ್ರೆ ಅಜ್ಜಾರು ಬಂದು ಮಾಡ್ತೀನಂತ ಇನ್ಕಾರ ಚರಂಡಿ ಏನೂ ಮಾಡಿಕೊಟ್ಟೇ ಇಲ್ಲ. ಬರೀ ಮಾಡ್ಕೊಡ್ತೀನಂತ ಮುಂದ್ಕೆ ಹೋಗಕತ್ತಾರೆ. ಅದನ್ನೇನು ನಮ್ಗೆ ರೆಡಿನೂ ಮಾಡ್ಕೊಡಕತ್ತಿಲ್ಲ, ರೋಡೂ ಇಲ್ಲ ಅಡ್ಡಾಡಕ್ಕೆ.